ಲ್ಯಾಂಡ್ ಪ್ಲಾನ್ ನ ಮೆನ್ಷನ್ ಮಾಡಿ ಆ ಪ್ರಾಪರ್ಟಿ ಆಸ್ತಿ ಸಮೇತ ಅದಕ್ಕೊಂದು ಜನರೇಟ್ ಮಾಡಿ ಕೊಡೋದನ್ನೇ ಈ ಆಸ್ತಿ. ಒಂದ್ಸಾರಿ ಕಂಪ್ಯೂಟರ್ ಜನರೇಟ್ ಆಗ್ಬಿಟ್ಟ ಅಂದ್ರೆ ಇದು ನಮ್ಮಲ್ಲಿ ಉಳ್ಕೊಳ್ಳಲ್ಲ, ಆಟೋಮೆಟಿಕ್ ಆಗಿ ಬೆಂಗಳೂರಲ್ಲಿ ಕೆ ಎಂ ಡಿ ಎಸ್ ಅಂತ ಕರ್ನಾಟಕ ಮುನ್ಸಿಪಲ್ ಡೇಟಾ ಸೊಸೈಟಿ, ಹಿಂದೆ ಎಂ ಆರ್ ಸಿ ಅಂತ ಕರೀತಾ ಇದ್ರು, ಅಲ್ಲಿ ಹೋಗಿ ಸರ್ವರ್ ಅಲ್ಲಿ ಲೋಡ್ ಆಗ್ಬಿಡುತ್ತೆ. ಹೆಂಗೆ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ ಕಾವೇರಿ ತಂತ್ರಾಂಶ ಲೋಡ್ ಆಗುತ್ತೆ, ಆ ರೀತಿ ಇದು ಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿ ಲೋಡ್ ಆಗ್ಬಿಡುತ್ತೆ. ಆ ಒಂದು ವಿಷಯಕ್ಕೆ ತರ್ಜಮೆ ಮಾಡೋಣ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಎಲ್ಲ ಆಸ್ತಿಗಳನ್ನ ಈ ಆಸ್ತಿಯನ್ನ ಸಮರೋಪಾದಿಯಲ್ಲಿ ಚೇಂಜ್ ಮಾಡಿ ಒಂದು ಒಳ್ಳೆ ಭದ್ರತೆ ಕೊಡೋಣ ಅನ್ನೋ ದೃಷ್ಟಿಯಿಂದ ಆರಂಭ ಮಾಡಿದ್ವಿ. ಇನ್ನ ಹಲವಾರು ಪಾಲಿಕೆಗಳಲ್ಲಿ ಇನ್ಕ್ಲೂಡಿಂಗ್ ಮಂಗಳೂರು ಇನ್ಕ್ಲೂಡಿಂಗ್ ಮಂಗಳೂರು ಸೇರಿ ಈಗಲೂ ಕೂಡ ಈ ಆಸ್ತಿನ ಚಾಲನೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ ಅವರು, because of over dependence on private software. So ಇದನ್ನ ಮಾಡ್ಕೊಂಡು ಬಂದ್ವಿ. ಇದನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ನಮ್ಮಲ್ಲಿ ಕೆಲವರಿಗೆ ಉತ್ಸಾಹ ಕಡಿಮೆ, ಕೆಲವರಿಗೆ ಅರ್ಥ ಮಾಡ್ಕೊಳ್ಳೋ ಕಾನೂನು ಅರ್ಥ ಮಾಡ್ಕೊಳ್ಳೋ ಇದು ಕಡಿಮೆ, ಇದೆಲ್ಲದೂ ಕೊರತೆಯಿಂದ. ನಾನು ಮೊನ್ನೆ ಬಂದು ನಾನು ಒಂದು ಮೀಟಿಂಗ್ ತಗೊಂಡು ನಮ್ಮ ಹುಡುಗರನ್ನೆಲ್ಲ ಕೇಳಿದೆ, ಏ ಅಲ್ಲಪ್ಪ ಇದೇನಪ್ಪ ಇದು ಬರೀ ಹನ್ನೊಂದು ಸಾವಿರ ಮಾಡಿದ್ದೀರಾ, ನಮ್ಮ ಪ್ರಕಾರ ಏನು ಒಂದು ಲಕ್ಷದ ಹತ್ತು ಸಾವಿರದ ಐನೂರ ಐವತ್ತೈದು ಪ್ರಾಪರ್ಟಿ ನಿಮ್ ಬುಕ್ ಪ್ರಕಾರ ಇದ್ರೆ ಆ ಒಂದು ಲಕ್ಷದ ಹತ್ತು ಸಾವಿರದ ಐನೂರ ಐವತ್ತೈದು ಪ್ರಾಪರ್ಟಿನೂ ಕೂಡ ಪಿ I D number ಕೊಡಬೇಕು, ಈ ಆಸ್ತಿಗೆ ಬರಬೇಕು, ಬುಕ್ ಅಲ್ಲಿ ಇರೋಂಗಿಲ್ಲ, ಮ್ಯಾನ್ಯುಯಲ್ ಆಗಿ ಇರೋಂಗಿಲ್ಲ, ಪುಸ್ತಕದಲ್ಲಿ ಬರೆಯೋಂಗಿಲ್ಲ, ಕೈ ಬರವಣಿಗೆ ಇಲ್ಲ, ಕೈಯಲ್ಲಿ ಕೊಡೋಂಗಿಲ್ಲ, ಎಲ್ಲ ಕಂಪ್ಯೂಟರ್ ಬರಬೇಕು. ಕೈಯಲ್ಲಿ ಬರೆದ್ರೆ ಆಸ್ತಿಯ ಅಸ್ತಿತ್ವನೇ ಇಲ್ಲ. ಆ ಪುಸ್ತಕ ಬಂದು it is nothing but a ರದ್ದಿ ಪೇಪರ್. ಇವಾಗ ಏನ್ ಎಂ ಎ ಆರ್ ಪುಸ್ತಕಗಳು, K M F register, S S register ಅಂತ ನಮ್ಮ ಇಷ್ಟು ದಪ್ಪ ದಪ್ಪ ರಿಜಿಸ್ಟರ್ ಇಟ್ಕೊಂಡು ಹಳೆ ಕಾಲದ ಬರವಣಿಗೆಗಳನ್ನ ತೋರಿಸ್ತಾ ಇದ್ದಾರೆ, ಅದು ರದ್ದಿ ಪೇಪರ್. ಯಾವಾಗ ಆ ಆಸ್ತಿ ಬಂದ್ಬಿಟ್ಟು ಈ ಆಸ್ತಿಗೆ ಬದಲಾವಣೆ ಆದಾಗ. ಆದ್ರೆ ಈ ಕೆಲಸನ ಮಾಡೋದ್ರಲ್ಲಿ ಯಾಕೆ ನಾವು ಸ್ಲೋ ಆದ್ವಿ? ಬರೀ ಹನ್ನೊಂದು ಸಾವಿರ ಪ್ರಾಪರ್ಟಿ ಆಗ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗಳೆಲ್ಲ ಕಂಪೇರ್ ನಮ್ದು ಬಂದ್ಬಿಟ್ಟು ಇಡೀ ರಾಜ್ಯದಲ್ಲಿ ಬಂದ್ಬಿಟ್ಟು ಇಡೀ ರಾಜ್ಯದ ಇಡೀ ರಾಜ್ಯದಲ್ಲಿ ಬಂದ್ಬಿಟ್ಟು ಇಪ್ಪತ್ತ ಐದನೇ ಪೊಸಿಷನ್ ಅಲ್ಲೂ ಇದೀವಿ. ಐ ನಮ್ಮ ಶಿವಮೊಗ್ಗ ಜಿಲ್ಲೆ ಜಿಲ್ಲೆ ಆಸ್ ಎ ಹೋಲ್. ಅದ್ ಯಾಕೆ ಇಪ್ಪತ್ತೈದನೇ ಬರ್ತಾ ಇದ್ವಿ ಅಂದ್ರೆ, ನಾವು ಮಹಾನಗರ ಪಾಲಿಕೆ ತೆಗೆದು ಬಿಟ್ರೆ ನಾವು ಹದಿನಾರನೇ ಪೊಸಿಷನ್ ಬಂದ್ಬಿಡ್ತೀವಿ. ನಮ್ಮ ಮಹಾನಗರ ಪಾಲಿಕೆನೇ ತುಂಬಾ ಕಡಿಮೆ ಆಗ್ಬಿಟ್ಟು ನಮ್ಮನ್ನ ಎಳೀತಾ ಇದೆ ಪ್ರೋಗ್ರೆಸ್ ಅಲ್ಲಿ, ಅಂದ್ರೆ ತುಂಬಾ ಕಡಿಮೆ ಆಗೋಗ್ಬಿಟ್ಟಿದೆ. ನಾನು ಅವಾಗ ಹೇಳಿದಾಗ ಇವ್ರಿಗೆ ಇವ್ರಿಗೆ ಮಾಹಿತಿನೇ ಇಲ್ಲ ಆ ವಿಷಯ. ಅಪ್ಲೈ ಅಂಡ್ ರಿಪ್ಲೈ ಸಿಸ್ಟಮ್ ನ ಅಳವಡಿಸ್ತಾ ಇದ್ರು ನಮ್ಮವರು. ಏನ್ ಅಪ್ಲೈ ಅಂಡ್ ರಿಪ್ಲೈ? ಯಾರೋ ಕೌನ್ಸಿಲರ್ಗಳು ಅಥವಾ ಯಾರೋ ಬ್ರೋಕರ್ಗಳು ಅಥವಾ ಯಾರೋ ಒಬ್ಬ ವೈಯಕ್ತಿಕವಾಗಿ ಜನಗಳನ್ನೇ ಯಾರು ತಮ್ಮ ಈ ಆಸ್ತಿನ ಹಲವಾರು ಕಾರಣಗಳಿಂದ ಲೋನ್ ತಗೋಬೇಕು ಅಂತನೋ, ಮಾರಬೇಕು ಅಂತನೋ, ಇಲ್ಲ ಅವರ ವೈಯಕ್ತಿಕ ಆಸಕ್ತಿಯಿಂದನೋ, ಇಂಟ್ರೆಸ್ಟ್ ಇಂದನೋ, ನಮ್ಮ ಪ್ರಾಪರ್ಟಿ ರೆಕಾರ್ಡ್ ಚೆನ್ನಾಗಿಲ್ಲಪ್ಪ ಅನ್ನೋ ದೃಷ್ಟಿಯಿಂದನೋ ಯಾರು ಡಾಕ್ಯುಮೆಂಟ್ ತಗೊಂಡ್ಕೊಂಡು ಅವ್ರ ಹತ್ರ ಬರ್ತಾರಲ್ಲ, ಅದನ್ನ ಮಾಡ್ಕೊಡೋದಕ್ಕೇನೆ ಹಲವಾರು ಓಡಾಟಗಳು, ಅದನ್ನ ಮಾಡ್ಕೊಡೋದಕ್ಕೆ ಹಲವಾರು ಹಂತಗಳ ತೊಂದರೆಗಳು ನಮ್ಮಲ್ಲಿ. ಆದ್ರೆ ನಮ್ಮ ರೂಲ್ಸ್ ಇರೋದೇನು, ನಾವೇ ಹೋಗಿ ನಿಮ್ಮ ಮನೆ ಬಾಗಿಲಿಗೆ ಹೋಗಿ, ನಿಮ್ಮ ಕಟ್ ಮನೆ ಬಿಲ್ಡಿಂಗ್ ಬಾಗಿಲಿಗೆ ಹೋಗಿ, ಸಾರ್ ಕೊಡಿ ಸಾರ್ ನಿಮ್ದು ನಿಮ್ ಪ್ರಾಪರ್ಟಿ ಬಂದ್ಬಿಟ್ಟು ಈ ಆಸ್ತಿ ಆಗ್ಲಿಲ್ಲ ಅಂದ್ರೆ ಅದು ರದ್ದಿ ಆಗೋಗ್ಬಿಡುತ್ತೆ ಸರ್, ರದ್ದಿ ಕಾಗದ ಆಗೋಗ್ಬಿಡುತ್ತೆ, ಕೊಡಿ ಸರ್ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರ ಹತ್ರ ಆಧಾರ್ ಕಾರ್ಡ್ ಇಸ್ಕೊಂಡು ಅವ್ರ ಆಧಾರ್ ಕಾರ್ಡ್ ಬಿಲ್ ಕಣ ಸಾಯಂಕಾಲ ಬರ ಅಂದ್ರೆ ಸಾಯಂಕಾಲ ಸಾರ್ ಬಂದೆ ಸಾರ್ ಬಂದೆ ಸಾರ್ ಎಲ್ಲಿ ಸಾರ್ ಬಂದಿಲ್ಲ ಸಾರ್ ಸಾಯಂಕಾಲ ಮತ್ತೆ ಹೋಗಿ ಹೋಗಿ ಇಸ್ಕೊಂಡು ಬಂದು ಏ ತಾಳ ನಮ್ಮ ಯಜಮಾನ ಕೇಳ್ಕೊಂಡು ಕೊಡ್ತೀನಿ ಕಣ ಅಂತ ಅಂದ್ರೆ ಸಾರ್ ಒಂದ್ ಮಾತು ಕೊಡಿ ಸಾರ್ ಫೋನ್ ಮಾಡ್ಕೊಡಿ ನಾನೇ ಹೇಳ್ತೀನಿ ಸಾರ್ ಇದು ಮಾಡ್ಬೇಕು ಸಾರ್ ಇಲ್ಲ ರದ್ದಿಗಾಗ ಹೋಗ್ಬಿಡುತ್ತೆ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಬೇಕಾಗಿರುವಂತ ಫೋಟೋಸು, ಆಧಾರ್ ಕಾರ್ಡು, ಅವ್ರ ಸರ್ಟಿಫಿಕೇಟ್ಗಳು ಅದನ್ನೆಲ್ಲ ಫುಲ್ ತಗೊಂಡು ನಾವು ಆನ್ಲೈನ್ ಅಲ್ಲಿ ಅದನ್ನ ಎಂಟ್ರಿ ಮಾಡಿ ಬಿಲ್ ಕಲೆಕ್ಟ್ ಡೇಟಾ ಎಂಟ್ರಿ ಇಂದ ಬಿಲ್ ಕಲೆಕ್ಟರ್, ಬಿಲ್ ಕಲೆಕ್ಟರ್ ಇಂದ ಕೇಸ್ ವರ್ಕರ್, ಕೇಸ್ ವರ್ಕರ್ ಇಂದ ಆರ್ I, R I ಇಂದ ಆರ್ ಒ, ಆರ್ ಒ ಇಂದ D C R, D C R ಇಂದ ಕಮಿಷನರ್ ಲಾಗಿನ್ ಅಷ್ಟು ಕೂಡ ಪುಷ್ ಆಗಿ ಈ ಆಸ್ತಿ ಜನರೇಟ್ ಮಾಡಿಬಿಟ್ಟು ಕೊಡ್ಬೇಕು. ಆ ಈ ಆಸ್ತಿ ಜನರೇಟ್ ನ ಮಾಡೋದ್ಕಿಂತ ಮೊದಲು ನಮ್ಮ ಸಾಹೇಬರುಗಳು ಹೇಳ್ತಾ ಇದ್ರಲ್ಲ, ಏನು ಸ್- ನೀವು ಸಿಟಿಸನ್ ಕಾಪಿ ಕೊಟ್ರಾ, ಸಿಟಿಸನ್ ಕಾಪಿ ಕೊಟ್ರಾ, ಸಿ ಕಾಪಿ ಕೊಟ್ರಾ ಚ- ಅಂತ ಅಂದ್ಬಿಟ್ಟು ಆ ಜನರೇಟ್ ಮಾಡೋಕ್ಕಿಂತ ಮೊದಲು ಒಂದು ಕರಡು ಸೃಷ್ಟಿ ಮಾಡಿ ಆ ಕರಡನ್ನ ತಮಗೆ ತೋರಿಸಿ ಅದನ್ನೆಲ್ಲ ಕರೆಕ್ಟ್ ಆಗಿದ್ಯಾ, ಮಹಾದೇವ ಬದಲು ಮಹಾದೇವಿ ಆಗಿದ್ಯಾ, ಮಾಯಣ್ಣ ಬದಲು ಮಾಯಣ್ಣಿ ಆಗಿದ್ಯಾ, ನಮ್ ತರ್ಟಿ ಫಾರ್ಟಿ ಬದಲು ತರ್ಟಿ ಫೋರ್ ಹಂಡ್ರೆಡ್ ಆಗಿದ್ಯಾ, ಅದೆಲ್ಲ ಚೆಕ್ ಮಾಡ್ಕೊಂಡು ಇಟ್ಕೊಟ್ರೆ ಟ್ಯಾಕ್ಸ್ ಕರೆಕ್ಟ್ ಆಗಿದ್ಯಾ ಅದನ್ನ ತಮಗೆ ಚೆಕ್ ಮಾಡಿಸ್ಕೊಂಡು ಸರಿ ಇದೆ ಅಂತ ತಮ್ಮ ಒಂದು ರುಜುವಾತು ಮಾಡ್ಕೊಂಡು, ಅದೇ ಸಿಟಿಸನ್ ಚಾರ್ಟರ್ ಕಾಪಿ ರುಜುವಾತು ಮಾಡ್ಕೊಂಡು ನಿಮಗೆ ಪಕ್ಕಾ ಇದೆ ಅಂತ ಗ್ಯಾರಂಟಿ ಆದ್ಮೇಲೆ ಫೈನಲ್ ಪ್ರಿಂಟ್ ನ ಕೊಟ್ಟು ತಮಗೆ ಕೊಡಬೇಕು. ಮುಂದೆ ಅದನ್ನ ನೀವು ಮೊಬೈಲ್ ನಲ್ಲೂ ಕೂಡ ಓಪನ್ ಮಾಡಿಕೊಂಡು ಈ ಆಸ್ತಿ ಅಂತ ಒಂದು ನೆಟ್ ನ ಹಾಕೊಂಡು ಗೂಗಲ್ ಹೊಡೆದಂದ್ರೆ ಈ ಆಸ್ತಿ ಬರುತ್ತೆ. ಆ ಗೂಗಲ್ ಅಲ್ಲಿ ಡ್ಯಾಶ್ ಬೋರ್ಡ್ ಅಂತ ಕೊಟ್ರೆ ಡಿಸ್ಟಿಕ್ ವೈಸ್ ಅಪ್ರೂವ್ ಪ್ರಾಪರ್ಟಿ ಅಂತ ಬರುತ್ತೆ. ಶಿವಮೊಗ್ಗ ಹೊಡೆದ ಅಂದ್ರೆ ಶಿವಮೊಗ್ಗ ಆ, ಸಾಗರ ಸೊರಬ ಎಲ್ಲ ಬರುತ್ತೆ. ಸೊ ಅದರಲ್ಲಿ ಶಿವಮೊಗ್ಗ ಆ, ನಗರ ಹೊಡೆದ ಅಂತಂದ್ರೆ ಅದ್ರ ward one two three four five six ಬರುತ್ತೆ. ವಾರ್ಡ್ ಸಿಕ್ಸ್ ಹೊಡೆದ ಅಂದ್ರೆ ವಾರ್ಡ್ ಸಿಕ್ಸ್ ಅಲ್ಲಿ ಅಪ್ರೂವ್ ಆಗಿರುವಂತ ಒಂದು ಇನ್ನೂರು ಪ್ರಾಪರ್ಟಿ ಲಿಸ್ಟ್ ಬರುತ್ತೆ. ಆ ಇನ್ನೂರಲ್ಲಿ ನೋಡ್ಕೊಂಡು ಬಂದ್ಬಿಟ್ಟು ಯಾವ್ದಾದ್ರು ಕ್ಲಿಕ್ ಮಾಡ್ದಂದ್ರೆ ನಿಮ್ ಪ್ರಾಪರ್ಟಿನ ಅಲ್ಲೇ ಪ್ರಿಂಟ್ ನ ಆನ್ಲೈನ್ ತಗೊಳ್ಬಹುದು. ಈಗಲೂ ಕೂಡ ಈ ವ್ಯವಸ್ಥೆನ ನಾವು ಸಂಪೂರ್ಣ ಒಂದು ಲಕ್ಷದ ಹತ್ತು ಸಾವಿರದ ಐನೂರ ಐವತ್ತೈದು ಪ್ರಾಪರ್ಟಿಗೂ ಮಾಡುವಂತ ಜವಾಬ್ದಾರಿನ ನಮ್ಮ ಪಾಲಿಕೆ ಮಾಡಬೇಕಾಗಿದೆ. ಈಗ ಇದು ನಮ್ಮ ಹುಡುಗರಿಗೆ ಅರ್ಥ ಆಗ್ತಾ ಇಲ್ಲ. ಯಾರು ತಂದು ಕೊಡ್ತಾರೆ ಅಪ್ಲೇ ಅಂಡ್ ರಿಪ್ಲೈ, ಅದು ಏನೋ rip not reply not in correct time, reply in our own time because of various reason. ನಾನು ನಮ್ಮ ಸ್ಟಾಫ್ನು ಬೈತಾ ಇಲ್ಲ ಇಲ್ಲಿ, ಅದಕ್ಕೆ ಅವ್ರದ್ದು ನೂರೆಂಟು ಕಷ್ಟಗಳನ್ನ ಅವ್ರು ಅವ್ರು ಹೇಳ್ಕೊಂತಾರೆ, ಹೇಳೋದು ಇದೆ. ಬಟ್ ಇವಾಗ ಸುಂಕದವ್ರ ಮುಂದೆ ಕಷ್ಟ ಸುಖ ಹೇಳ್ಕೊಳ್ಳೋದಾಗೆ ನಿಮ್ಮ ಮುಂದೆ ನಮ್ಮ ಕಷ್ಟ ಸುಖ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಂತ ನಮ್ಮ ಕಷ್ಟ ಸುಖ ಹೇಳ್ಕೊಂತಾ ಇಲ್ಲ. I am talking about my citizens view point. ಹಾಗಾಗಿ ಈಗ ನಮಗೆ ಗುರಿ ಇರೋದೇನಪ್ಪಾ ಅಂದ್ರೆ ಎಲ್ಲಾ ಆಸ್ತಿಗಳು ಮುಂದೆ ಆ ಬುಕ್ಗಳಷ್ಟು ಕೂಡ ರದ್ದಿ ಕಾಗದ ಕಟ್ಬಿಡ್ಬೇಕು. ಆ ಒಂದು ಲಕ್ಷದ ಹತ್ತು ಸಾವಿರದ ಐನೂರ ಐವತ್ತೈದನ್ನು ಕೂಡ ಶೀಘ್ರಗತಿಯಲ್ಲಿ, ನಿಗದಿತ ಕಾಲದಲ್ಲಿ, ನಿಯಮಿತ ವೇಳೆಯಲ್ಲಿ, ಸಮರ್ಪಕವಾಗಿ, ಕಾನೂನುಬದ್ಧವಾಗಿ, ಸರಿಯಾಗಿ, ನಿಖರವಾಗಿ ಇರುವಂತ ಈ ಆಸ್ತಿ ಡಿಜಿಟಲೀಕರಣ ಮಾಡಲಿಲ್ಲ ಅಂತಂದ್ರೆ ನಾವು ಇಡೀ ಶಿವಮೊಗ್ಗ ಪಟ್ಟಣಕ್ಕೆ ನಾವು ಅಧಿಕಾರಿ ವರ್ಗ, ನಮ್ಮ ಪಾಲಿಕೆ ಆಸ್ ಎ ಹೋಲ್ ನಾನು ಸೇರಿ ಮೋಸ ಮಾಡ್ದಂಗೆ. ಯಾಕೆಂದ್ರೆ ಈಗಾಗಲೇ ಹಿಂದೆ ಇದೀವಿ ನಾವು ರನ್ನಿಂಗ್ ರೇಸಲ್ಲಿ. ಸೊ ನಾವು ಈಗ ದಾಪು ಕಾಲು ಹಾಕಿ ಹಲವಾರು ಕಾರಣಗಳಿಂದ ಹಿಂದೆ ಇದ್ದೀವಿ, ಅದು ವಿಶ್ಲೇಷಣೆ ಮಾಡ್ಕೊಳ್ಳೋದು ಅರ್ಥ ಇಲ್ಲ. ಇನ್ನು ಮುಂದೆ ಹೇಗ್ ಮಾಡ್ಬೇಕು ಅಂತ ಹೋದಾಗ ನಾವು ದಾಪು ಕಾಲು ಹಾಕ್ಬೇಕಾಗಿದೆ, ರನ್ನಿಂಗ್ ರೇಸಲ್ಲಿ ಓಡಬೇಕಾಗಿದೆ. ಅದಕ್ಕೆ ಏನ್ ಬೇಕು ಅಂತ ನಾನು ಹಲವಾರು ಕಾರ್ಯಕ್ರಮಗಳನ್ನ, ಮೈಕ್ರೋ ಪ್ಲಾನ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ.
ಇನ್ನು ಬಹಳ ಮುಖ್ಯವಾಗಿ ಎ ಖಾತಾ ಬಿ ಖಾತಾ ಅನ್ನೋ ವಿಷಯ ಬಂತು. ಎ ಖಾತಾ ಬಿ ಖಾತಾ ಅನ್ನೋ ವಿಷಯ ಬಂದಾಗ Karnataka Corporation Taxation Act two thousand twenty five amendment ಆಯಿತು ಸುಮಾರು ನಾಲ್ಕು ತಿಂಗಳ ಹಿಂದೆಗಡೆ. ಅದರಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ಸರಳವಾಗಿ ಒಂದು ಜಸ್ಟ್ ಟೂ ಮಿನಿಟ್ಸ್ ಅಲ್ಲಿ ಹೇಳ್ತೀನಿ. ನಾಳೆ ಸೋಮವಾರ, ಮಂಗಳವಾರ ಸಾಯಂಕಾಲ, ಮಂಗಳವಾರ ಅಲ್ವಾ ಟೈಮ್, ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಇದನ್ನ ಹೆಂಗೆ ಈ ಖಾತಾ ಮಾಡಬೇಕು ಅಂತ bill collector, case worker, data entry operator, engineer ಆದಿಯಾಗಿ ಸಮಗ್ರ ಟ್ರೈನಿಂಗ್ ಸೆಷನ್ ನಾನೇ ಇಟ್ಕೊಂತಾ ಇದ್ದೀನಿ. ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನ ನಂದೇ ಆದ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇದೆ, ಅವ್ರಿಗೆ ಸುಲಭವಾಗಿ ಅರ್ಥವಾಗುವಂತ ಅವ್ರ ಕಷ್ಟವನ್ನು ಕೇಳ್ಕೊಂಡು ಏನು ಬಗೆಹರಿಸಬೇಕಂತ ಹೋಗ್ತಾ ಇದ್ದೀನಿ ಅಂತ ಅದು ಒಂದು ಭಾಗ ಆಯ್ತು. ಆ ಟ್ಯಾಕ್ಸೇಷನ್ ಅಮೆಂಡ್ಮೆಂಟ್ ರೂಲ್ಸ್ ಅಂತ ಹೇಳ್ತಾರೆ ಅಂತಂದ್ರೆ, ಆಥರೈಸ್ಡ್ ಆಫೀಸರ್ ಅಂತ ಹೇಳ್ತಾನೆ. ಆಥರೈಸ್ಡ್ ಆಫೀಸರ್ ಅಂತಂದ್ರೆ ಯಾರು? Bill collector, case worker, R I, R O, D C R ಅಂತ ಏನ್ ಹೇಳಿದ್ವಿ ನಾವು, ಕಂದಾಯ ಸೆಕ್ಷನ್ ಮುಖ್ಯಸ್ಥರು, ಅವರು authorised officer. Every authorised officer duties and responsibility is to digitalise all the properties which is existing manually in the register, either through electronic digital form by suitably creating the proper I D within proper time, and no question of issuing the manual khata. And in case if they are issuing the manual khata at any time, the each and every person, authorized person, authorized officer, sorry, authorized officer is punishable with twenty-five thousand rupees per one uh, wrong uh, not entry ಅಂತ ಇದೆ. ಅದು ತಮಗೆಲ್ಲ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ನಮ್ಮ ಹುಡುಗರು ಹೇಳಿದೆ ಇಪ್ಪತ್ತೈದು ಸಾವಿರ ರೂಪಾಯಿ ಪೆನಾಲ್ಟಿ ಇದೆ ನಿನ್ನೆ ಎಲ್ಲ ಹೇಳಿದೆ ಕೂತ್ಕೊಂಡು. ಆಮೇಲೆ ನಾನು ಆಕ್ಚುಲಿ ಜೈಲು ಅಂತಾನೆ ಇತ್ತು, ನಾನೇನಾದ್ರು ಹೋಗಿ ದೊಡ್ಡ ಮೀಟಿಂಗ್ ಹೋಗಿ ಗಲಾಟೆ ಮಾಡಿ ಅದನ್ನು ತಪ್ಪಿಸ್ದೆ, ಅದು ಜೈಲ್ಗೆಲ್ಲ ನಮ್ಮನ್ನ ಹಾಕಬೇಡಿ ಅಂದ್ಬಿಟ್ಟು. ಆಮೇಲೆ ಮುಂದೆ ಇದರಲ್ಲಿ ಮುಂದೆ ಇದೆಲ್ಲ ಮಾಡಾದ್ಮೇಲೆ ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದ್ರೆ ಜಪ್ತಿ ಮತ್ತೆ ವಾರಂಟು ಇದೆ, ಅದು ಸಪರೇಟ್ ಪಾರ್ಟ್. ನಿಮ್ಮ ಆಸ್ತಿಗಳನ್ನ ಮುಟ್ಟು ಬ್ಯಾಂಕ್ ಅಕೌಂಟ್ ಬೇಕಾದ್ರೆ ಸೀಸ್ ಮಾಡಿ ನಾವು ತಗೊಳ್ಬೋದು, that is separate part. ಏನ್ ನಾವಿನ್ನ ಮೊದಲನೇ ಪಾರ್ಟ್ ಸಕ್ಸಸ್ ಆಗಲಿ, ಎರಡನೇ ಪಾರ್ಟ್ ಆಮೇಲೆ ನೋಡ್ಕೊಳ್ಳೋಣ. ಸೊ ಹಾಗಾಗಿ ನಮ್ಮ ಹುಡುಗರಿಗೆ, ನಮ್ಮ ಟೀಮ್ಗೆ, ನಮ್ಮ ಬಾಯ್ಸ್ಗೆ ಇದು ಗೊತ್ತಿರ್ಲಿಲ್ಲ. ಅವ್ನು ಬರ್ತಾನೆ, ಏನೋ ಅವ್ನು ದರ್ದಕ್ಕೆ ಬರ್ತಾನೆ, ಹಳೆ ಕಾಲದ ಸ್ಟೈಲ್ ಎಲ್ಲ ಇದ್ರು, ಆ ಮಾಡ್ಕೊಡ್ತೀನಿ ಬಿಡ್ರಿ, ನಾಳೆ ಮಾಡ್ತೀನಿ ರೀ, ಅಲ್ಲಿ ಪುಷ್ ಮಾಡ್ತೀನಿ ರೀ, ಸರ್ವರ್ ಸರಿ ಇಲ್ಲ ಇರ್ಬೋದು. ಈ ಮಧ್ಯೆ ಸರ್ಕಾರ ಕೂಡ ಹಲವಾರು ಎಕ್ಸ್ಪೆರಿಮೆಂಟ್ ಮಾಡ್ಬಿಡ್ತು. ಏನ್ ಎಕ್ಸ್ಪೆರಿಮೆಂಟ್ ಮಾಡ್ಬಿಡ್ತು? ಸರಳೀಕರಣ ಮಾಡಬೇಕು, ಸಿಂಪ್ಲಿಫೈ ಮಾಡಬೇಕು ಅನ್ನೋ ಉದ್ದೇಶದಿಂದ ಇ ಸಿ ಬೇಕಾಗಿಲ್ಲ, ಇ ಸಿನ ಆನ್ಲೈನ್ ಅಲ್ಲಿ ಕಾವೇರಿ ಸಬ್ ರಿಜಿಸ್ಟರ್ ಆಫೀಸ್ ತಂತ್ರಾಂಶದಿಂದ ಬಾರೋ ಮಾಡಬೇಕು, ಮೈಗ್ರೇಷನ್ ಅಂತ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡ್ದು. ಆದ್ರೆ ಹಲವಾರು ಕಾರಣಗಳಿಂದ ಆ ಸಾಫ್ಟ್ವೇರ್ ವರ್ಕ್ ಆಗ್ತಾ ಇಲ್ಲ. ಈಗಲೂ ಕೂಡ ಪೂಜಾರು ಮತ್ತೆ ಅವ್ರ ಗ್ಯಾಂಗ್ ಎಲ್ಲ ಬೆಳಿಗ್ಗೆನ ಸಾ ನೀವು ನೋಡಿದ್ರೆ ನಮ್ ಕಡೆ ಆಲ್ರೆಡಿ ಬಂದು ನನ್ನ ನನ್ನ ಆಫೀಸರ್ಸ್ ಎಲ್ಲ ನನ್ನ ಬೈಕ್ ಹೇಳೋರೇನೆ, ಅಯ್ಯೋ ಏನು ಏನು
ಸರ್, ಈ ಸ್ವಂತ ಆಫೀಸ್ ಇದ್ರೊಳಗೆ E C is not mandatory.
ಇಲ್ಲ ಇಲ್ಲ ಮ್ಯಾಂಡೇಟರಿ ಇದೆ ಸರ್, ಇದೆ.
Sir, ಇಲ್ಲ ಇಲ್ಲ, ನಾವೇ ಬೆಂಗಳೂರಲ್ಲಿ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ I clarify sir, I clarify sir. E C mandatory, but consumer need not to produce the E C manually by himself. We have to fetch through the Kaveri integration ತಂತ್ರಾಂಶ.
ನಾವು ತಗೋಬೇಕು ಅಂತ ಇದೆ. ನಿಮ್ಮ ಹತ್ರ ಯಾಕೆ ಅಯ್ಯೋ ಅನಿಸ್ಬೇಕು, ಇ ಸಿ ಇ ಸಿ ಕೊಡ್ಬೇಕಂತ? ನೀವು ಇ ಸಿ ಕೊಡ್ಬೇಕು ಅಂದಾಗ ನೀವು ಅಲ್ಲಿ ನಿಂತ್ಕೋಬೇಕು, ಒಂದ್ ವರ್ಷಕ್ಕೆ ಇಷ್ಟು ಅಂತ ಕಟ್ಟಬೇಕು, ಅವ್ನು ಶೋ ಹಂಗಂತ ಅಂದ್ಬಿಟ್ಟು ನಾವು ತರಬಾರ್ದು ಅಂತ ನಾವೇ ಫೆಚ್ ಮಾಡಕ್ ಹೇಳಿದ್ದಾರೆ. ಬಟ್ ಫೆಚ್ ಮಾಡಕ್ ಹೇಳಿದಾಗ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಆಮೇಲೆ ರಿಜಿಸ್ಟರ್ ಆಗಿರೋ ಪ್ರಾಪರ್ಟಿನ ಈಸಿಯಾಗಿ ಸಿಗ್ತಾ ಇದೆ ನಮಗೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಹಿಂದಿನ ಪ್ರಾಪರ್ಟಿ ಈಸಿ ಬರ್ತಾ ಇಲ್ಲ. ಆ ಈಸಿ ಬಂದಿಲ್ಲ ಅಂದ್ರೆ ಮುಂದೆ ಲಾಗಿನ್ ಮೂವ್ ಆಗಲ್ಲ. ಇಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇದು, ಅಲ್ಲ ಆನ್ಲೈನ್ ಆಗಿರೋದ್ರಿಂದ. ಬಟ್ ಅದನ್ನ ನಾವು ಹೈ ಲೆವೆಲ್ ಅಲ್ಲಿ ಬಗ್ ರೈಸ್ ಮಾಡಿ ಎವ್ರಿ ಡೇ ಸಾರ್ಟ್ ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಸಾರ್ಟ್ ಔಟ್ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಅಂದ್ರೆ ಅಕ್ರಾಸ್ ಸ್ಟೇಟ್ ಪ್ರಾಬ್ಲಮ್ ಆಗಿರೋದ್ರಿಂದ. ಬಟ್ ನಾವು ಗೇರಪ್ ಆಗ್ಬೇಕಾಗಿದೆ ಇವಾಗ ನಮ್ಮ ಪಾಲಿಕೆ. ಹಾಗಾಗಿ ಕೆಲವು ನಮ್ಮವರೆಲ್ಲ ಹೇಳಿದ್ರು, ಸರ್ ಸ್ಟಾಫ್ ಕೊರತೆ ಇದೆ, ಕಂಪ್ಯೂಟರ್ ಕೊರತೆ ಇದೆ, ಡೇಟಾ ಎಂಟ್ರಿ ಆಪರೇಟರ್ ಕೊರತೆ ಇದೆ, ನಾವು ಒಬ್ಬರೇ ಎಷ್ಟಂತ ಮಾಡೋಣ, ಎಲ್ಲಂತ ಹೋಗೋಣ, ಜಾತಿ ಜನಗಣತಿ ಸರ್ವೆಗೂ ನಮಗೆ ಆಗ್ತಾರೆ, ಒಳ ಮೀಸಲಾತಿ ಸರ್ವೆಗೂ ನಮಗೆ ಆಗ್ತಾರೆ, ಈಗ ವಾರ್ಡ್ ವೈಸ್ ಡಿಲಿಮಿಟೇಷನ್ ಸರ್ವೆಗೂ ನಮಗೆ ಆಗ್ತಾ ಇದ್ದಾರೆ, ಎಲ್ಲರೂ ಕೂಡ ಹಿಂಗಾಗ್ತಾ ಇದೆ ಸರ್, ಹಿಂಗೆಲ್ಲ ಕಷ್ಟಗಳು ಹೇಳ್ಕೊಂಡ್ರು. ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಯಾವ ರೀತಿ ಮ್ಯಾನ್ ಪವರ್ ಕೊಡಬೇಕು, ಯಾವ ರೀತಿ ಮಿಷಿನ್ ಪವರ್ ಕೊಡಬೇಕು, ಯಾವ ರೀತಿ ಟೆಕ್ನಾಲಜಿ ಇಂಪ್ರೂವ್ ಮಾಡಬೇಕು, ಯಾವ ರೀತಿ ಅವ್ರಿಗೆ ಎಜುಕೇಶನ್ ಮಾಡಬೇಕು, ಯಾವ ರೀತಿ ಅವ್ರಿಗೆ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಕಂಟ್ರೋಲ್ ಮಾಡ್ಬೇಕಂತ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಭರವಸೆನೂ ಕೂಡ ಕೊಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆ ಇವತ್ತು ಇವತ್ತು ಬೆಳಿಗ್ಗೆ ಅಲ್ವಾ ಸೆಕ್ರೆಟರಿ ಮೀಟಿಂಗ್ ಅಲ್ಲಿ ಆನರಬಲ್ ಸೆಕ್ರೆಟರಿ ದೀಪಾ ಚೋಳನ್ ಮೇಡಮ್ ಅವ್ರು ತೆಗೆದುಕೊಂಡಂತ ಮೀಟಿಂಗ್ ನಲ್ಲಿ ಓಪನ್ ವಿ ನಲ್ಲಿ ಇವತ್ತು ಹನ್ನೊಂದುವರೆ ಭರವಸೆ ಕೊಟ್ಟಿದ್ದೀನಿ ಅವರಿಗೆ. ನಮ್ದು ಹನ್ನೊಂದು ಪರ್ಸೆಂಟ್ ಇದೆ, ಈಗ ಟೈಮ್ ಏನ್ ಕೊಡ್ಬೇಕು ನೀವು ಮಾಯಣ್ಣವರೇ, ನೀವು ಹೆಂಗಿರೋ ಹೋಗಿದ್ದೀರಲ್ಲ ಅಂತ ನಾನು ಹೇಳಿದೆ. ಇವತ್ತು ಹನ್ನೊಂದು ಪರ್ಸೆಂಟ್ ಇದೆ. ಎಷ್ಟು ಪರ್ಸೆಂಟ್ ಅಪ್ಪ ಹೇಳಿದ್ ನಾನು? ಐವತ್ತು ಪರ್ಸೆಂಟ್. ಇನ್ನು ಮೂರು ತಿಂಗಳಲ್ಲಿ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂದ್ರೆ ಒಂದು ಹನ್ನೊಂದು ಸಾವಿರ ಪ್ರಾಪರ್ಟಿ ಏನ್ ಕೊಟ್ಟಿದೀವಿ ನಾವು ಇವಾಗ, ಇನ್ನು ಮೂರು ತಿಂಗಳಲ್ಲಿ ಐವತ್ತು ಸಾವಿರ ಪ್ರಾಪರ್ಟಿಗೆ ಈ ಆಸ್ತಿ ಕೊಡಿಸ್ತೀನಿ ಅಂತ ಕಮಿಟ್ಮೆಂಟ್ ನ U D secretary Deepa Cholan ಮೇಡಮ್ಗೆ ಇವತ್ತು ಬೆಳಿಗ್ಗೆ ಹನ್ನೊಂದುವರೆ ವಿ ಸಿ ನಲ್ಲಿ ಎಲ್ಲರ ಪರವಾಗಿ ಕೊಟ್ಟು ಬಂದಿದ್ದೀನಿ. ಮುಂದಿನ ಯಾವಾಗ ಮಾಡಿಸ್ತೀರಾ ಅಂದ್ರು, ನೆಕ್ಸ್ಟ್ ಇಪ್ಪತ್ತೈದು ಪರ್ಸೆಂಟ್ ನ ಅದಕ್ಕೆ ತ್ರೀ ಮಂತ್ಸ್ ಬೇಕಾಗುತ್ತೆ. ಐವತ್ತು ಸಾವಿರಕ್ಕೆ ಯಾಕೆ ಇಪ್ಪತ್ ಮೂರು ತಿಂಗಳು ಮಾಡ್ಬಿಡ್ತೀರಾ, ನೆಕ್ಸ್ಟ್ ಇಪ್ಪತ್ತೈದಕ್ಕೆ ಯಾಕೆ ತ್ರೀ ಮಂತ್ಸ್ ಅಂತ ಕೇಳಿದ್ರು. ಮುಂದೆ ಹೋಗ್ತಾ ಹೋಗ್ತಾ ಜೊಳ್ಳು ಗಟ್ಟಿ ಆ ತರ ಮೊದಲು ಪ್ರಾಪರ್ಟಿಯಲ್ಲಿ ಈಸಿ ಡಾಕ್ಯುಮೆಂಟ್ಸ್ ಅಂತ ಮಾಡ್ತೀವಿ. ಮುಂದೆ ಒಂದು ಖಾಲಿ ವೇಕೆಂಟ್ ಸೈಟ್ ಇರುತ್ತೆ, ವೇಕೆಂಟ್ ಸೈಟ್ ಅವನು ಎಲ್ಲೋ ಹೋಗ್ಬಿಟ್ಟಿರ್ತಾನೆ, ಅವನು ಅವ್ನು ಎಲ್ಲಿಂದ ಹುಡ್ಕೊಂಡು ಹೋಗೋದು, ಯಾವ ಆಧಾರ್ ಕಾರ್ಡ್ ಕೇಳೋದು, ಯಾವ ಫೋಟೋ ಕೇಳೋದು, ಯಾವ ಎಲೆಕ್ಟ್ರಿಸಿಟಿ ಫುಡ್ ಕೇಳೋದು, ಯಾವ ಅದು ನಮ್ಗೆ ಕಷ್ಟ ಆಗ್ತದೆ. ಅದು ಮುಖ್ಯವಾಗಿ ದುಡ್ಡು ಕಟ್ಟೋದು ಯಾರು ಅದಕ್ಕೆ? ಒಂದು ಐದು ರೂಪಾಯಿ ಸಾವಿರ ರೂಪಾಯಿ ಕಟ್ಟಬೇಕಲ್ಲ, ಅದು ಯಾರು ಕಟ್ತಾರೆ? ಸೊ ಅದೆಲ್ಲ ಮುಂದೆ ಕಷ್ಟ ಆಗ್ತಾ ಹೋಗುತ್ತೆ. ಬಟ್ ಸೆವೆಂಟಿ ಫೈವ್ ಪರ್ಸೆಂಟ್ ನ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ಪ್ರಾಪರ್ಟಿ, ಒಂದು ಲಕ್ಷ ಹತ್ತು ಸಾವಿರ ಪ್ರಾಪರ್ಟಿನಲ್ಲಿ ಎಪ್ಪತ್ತೈದು ಸಾವಿರ ಪ್ರಾಪರ್ಟಿನ ಇನ್ನು ಆರು ತಿಂಗಳ ಒಳಗಡೆ ಡಿಜಿಟಲೈಸೇಷನ್ ಮಾಡಿ ಕೊಡಿಸ್ತೀನಿ ಅಂತ ಭರವಸೆನ ಕೊಟ್ಟಿದ್ದೇನೆ.
ಸರ್, ನೀವು ಹಳೆ ಪಿ I ಡಿಗೆ ಹೊಸ ಪಿ I D number ಕೊಡಿ ಸರ್. ನಾಗರಿಕ ವೇದಿಕೆ ಕ್ಯಾಂಪ್ ಮಾಡಿ ಇವರ ಅಚೀವ್ಮೆಂಟ್ ಅಲ್ಲಿ ಇನ್ನೂ ಒಂದು ತಿಂಗಳು ಮೊದಲು ಮಾಡ್ಕೊಡ್ತೀವಿ ಸರ್.
ಮಾಡೋಣ ಸರ್.
ಮಾಡ್ಕೊಡ್ತೀವಿ.
ಆಮೇಲೆ ನಾನು ನಾನು ಒಂದ್ಸಾರಿ ಒಂದ್ಸಾರಿ ಯಾಕೆಂದ್ರೆ ನಮ್ಮ ಹುಡುಗರು ಒಂದಷ್ಟು ಆ, ಗೊಂದಲದಲ್ಲಿದ್ದಾರೆ, ಆ, ಅವರಿಗೆ ಹಲವಾರು ಸಮಸ್ಯೆಗಳಿವೆ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಅನುಭವಿಸಕ್ ಆಗ್ತಾ ಇಲ್ಲ, ಆ ತರ ಇದ್ದಾರೆ. ಮಂಗಳವಾರ ಮಂಗಳವಾರ ನಾನು ಒಂದ್ ನಾಲ್ಕು ಅವರ್ ಐದು ಅವರ್ ಮುಕ್ತ ಅವ್ರ ಚರ್ಚೆ ಮಾಡಿದಾಗ ಅವ್ರ ನೋವುಗಳನ್ನು ಅರ್ಥ ಮಾಡ್ಕೊಂತೀನಿ, ಆ ನೋವುಗಳಿಗೆ ಮೆಡಿಸಿನ್ಸ್ಗಳು ರೆಡಿ ಮಾಡ್ಕೊತೀನಿ. ಅದರಲ್ಲಿ ತಮ್ಮಿಂದ ಏನು ಹೆಲ್ಪ್ ಬೇಕು ಅಂದ್ರೆ ನಾನು ಖಂಡಿತ ಬಾರೋ ಮಾಡ್ತೇನೆ. ಬಟ್ ನನ್ನ ತಮ್ಮ.
ನನ್ನ ಶಿವಮೊಗ್ಗದ ಎಲ್ಲ ಪೌರರ ಒಂದು ಕಮಿಟ್ಮೆಂಟ್ ಏನಪ್ಪಾ ಅಂದ್ರೆ, ನಾವು ಕನಿಷ್ಠ ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಪ್ರಾಪರ್ಟಿನ ನಾವು ಎಷ್ಟು ಬೇಗ ಆಗುತ್ತೋ ಟೈಮ್ ಲೈನ್ ಅನ್ನೋದು ಒಂದು ಟಾರ್ಗೆಟ್, ಆ ಗುರಿ ಇರಲಿ ಅಂತ ಮಾಡೇ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ಎರಡನೇದು, ನಮ್ಮ ಹುಡುಗರಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅಂದ್ರೆ, ಇದೇ ಪೂಜಾ ರೂಮದ ನಾಗೇಂದ್ರ ಮತ್ತೆ ಅವ್ರ ನಮ್ಮ ಆರ್ಗಳ ಸಾಕ್ಷಿ ನೋಡ್ರಪ್ಪ, ಕಾನೂನು ಮಾಡಿರೋದು ಜನಗಳ ಅನುಕೂಲಕ್ಕೋಸ್ಕರ. ಫ್ರಾಡ್ ಆಗಿದ್ರೆ, ಕ್ರೈಮ್ ಆಗಿದ್ರೆ, ಮಿಸ್ಚಿವಸ್ ಮಾಡಿ ಅವನು ಬೋಗಸ್ ಮಾಡಿ ಯಾವ್ದೋ ಬೀಕರ್ ಆಫ್ ಜಮೀನೋ ಅಥವಾ ಕಟ್ಟೆ ಜಮೀನೋ ಫಾರೆಸ್ಟ್ ಜಮೀನೋ ಹಳ್ಳದ ಜಮೀನೋ ಸ್ಮಶಾನದ ಜಮೀನೋ ತಗೊಂಡಿದ್ರೆ ಮುನ್ಸಿಪಾಲಿಟಿ ಪ್ರಾಪರ್ಟಿ ತಗೊಂಡು different issue. If it is his own property, ಸಣ್ಣ ಪುಟ್ಟ ಡಾಕ್ಯುಮೆಂಟ್ಗಳು ಇಲ್ಲ ಅಂದ್ರೂ ಕೂಡ you please go ahead and help the people. The rules are made to help the people, not to harass the people ಅನ್ನೋದನ್ನ ಅವರಿಗೆ ಮಾನವೀಯತೆ ಟಚ್ ಇಟ್ಕೊಂಡು ಮನೆ. ಯಾಕೆಂದ್ರೆ ಅವ್ರಿಗೂ ಭಯ, ಏನ್ ಭಯ ಇತ್ತು ಅಂದ್ರೆ, ಸರ್ ನೀವೇನೋ ಅಂದ್ಬಿಡ್ತೀರಾ ಸರ್, ಆಮೇಲೆ ಅನಿಮೆ ಏನೋ ಅನಿ ಏನದು ಅಕ್ರಮ ಖಾತೆ ಅಂತ ಅಂದ್ಬಿಟ್ಟು ನಮ್ಗೆ ಎಷ್ಟೊಂದು ಜನ ಜೈಲ್ಗೆ ಹೋಗ್ಬಿಟ್ಟಾರೆ sir. And municipality act is different, corporation act is different. Corporation act ಅಲ್ಲಿ ಸಾಕಷ್ಟು ಪವರ್ ಕಮಿಷನರ್ಗಿದೆ. ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಎ ಖಾತನ ಬಿ ಮಾಡೋದು, ಬಿ ಖಾತನ ಎ ಮಾಡೋದು, ತಪ್ಪಿದ್ರೆ ಸರಿ ಮಾಡುವಂತ appellate authority. I am the commissioner, okay, not chief officer. Municipal commissioner Bhadravati Sagara is different issue. You don't worry ಅನ್ನೋ ಧೈರ್ಯನ ಅವರಿಗೆ ತುಂಬಿದ್ದೀನಿ, ಮೋಟಿವೇಟ್ ಮಾಡಿದ್ದೀನಿ, ಟ್ರೈನಿಂಗ್ ಕೊಡ್ತಾನೆ. ಈಗಾಗಲೇ ಎರಡು ದಿನದಿಂದ ಸಾಕಷ್ಟು ಮೈಕ್ರೋ ಪ್ಲಾನ್ ಮಾಡ್ಕೊಂಡಿದ್ದಾನೆ. And it is the commitment of our ಪಾಲಿಕೆ ಟೀಮ್ that ಈ ಆಸ್ತಿಲಿರುವಂತ ಎಲ್ಲ ಗೊಂದಲಗಳನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಿ, ಜನಗಳಿಗೆ ಓಡಾಟ ಕಡಿಮೆ ಮಾಡಿ, ನಿಮ್ಮ ಮನೆ ಬಾಗಿಲ ಹತ್ರ ಬರೋದಕ್ಕೆ ಏನ್ ಬೇಕೋ ಆ ಥರ ಪ್ಲಾನ್ ಮಾಡ್ಕೊಂಡು ಮಾಡ್ಲಿಕ್ಕೆ ಅದನ್ನ ಟ್ರೈ ಮಾಡ್ತೀವಿ, ನಿವಾರಣೆ ಮಾಡೇ ಮಾಡ್ತೀವಿ ಸರ್. This is ಈ ಈ ಸ್ವತ್ತು ಬಗ್ಗೆ. ಈ ಸ್ವತ್ತು ಅನ್ನೋ ಒಂದು ಮೇಜರ್ ಈ ಒಂದು ಗೊಂದಲ, ಓಡಾಟ, ಸುತ್ತಾಟ, ಈ ಒಂದು ತೊಂದರೆಗಳನ್ನು ತಪ್ಪಿಸ್ಬಿಟ್ರೆ ಮುಂದೆ ಬರುವಂತ ನೆಕ್ಸ್ಟ್ ಸಮಸ್ಯೆ ಬಂದ್ಬಿಟ್ಟು ನಮಗೆ ಈ ಸುಗಮವಾಗಿ ಪಾದಾಚಾರಿಗಳ ಮಾರ್ಗ, ಸುಗಮವಾಗಿ ಓಡಾಡೋ ಮಾರ್ಗ. ಅಲ್ಲಿ ನಮ್ಮ ಅಂಗಡಿಗಳವರು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರ್ತಾರೆ, ನಮ್ಮ ಫುಟ್ಪಾತ್ ಅವರು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಮ್ಮ ಹೆಲ್ತ್ ಸೆಕ್ಷನ್ ಒಂದು ಸಪರೇಟ್ ಮೀಟಿಂಗ್ ಮಾಡ್ಕೊಳ್ತೇನೆ. ಸ್ವಚ್ಛತೆಗಳ ಬಗ್ಗೆ ಏನ್ ಚರಂಡಿ, ಅದು ದಿನನಿತ್ಯದ ಕಾಯಕ. ಕೆ ಡಬ್ಲ್ಯೂ ಎಸ್ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾನೆ, ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡ್ತಾನೆ. ಅದು ಮಾಡಿ ಈ ಮಿಕ್ಕಿದ ಸಮಸ್ಯೆಗಳನ್ನು ಕೂಡ ಆಟೋಮೆಟಿಕ್ ಆಗಿ ಬಗೆಹರಿಸ್ಕೊಳಕ್ ಹೋಗ್ತಾನೆ. ಪಾಟ್ ಹೋಲ್ಸ್ ಬಗ್ಗೆ ಮಾತ್ರ ನಾನು ಆಲ್ರೆಡಿ ಬಂದ್ಬಿಟ್ಟು ಮೊನ್ನೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೊಸದಾಗಿ ರೋಡ್ ಮಾಡ್ಲಿಕ್ಕೆ ಆಗಲ್ಲ ನಾವು. ಸೊ ಹಾಗಾಗಿ ತುಂಬಾ ಜರೂರಿ ಯಾವುದು, ಸೆಕೆಂಡ್ ಲೆವೆಲ್ ಯಾವುದು, ಥರ್ಡ್ ಲೆವೆಲ್ ಯಾವುದು ನೋಡ್ಕೊಂಡ್ಬಿಟ್ಟು, ಕೆಲವು ಪಾಟ್ ಹೋಲ್ ಎಷ್ಟೇ ನಾವು ತುಂಬಿದ್ರು ಕೂಡ ಆರು ತಿಂಗಳಿಗೆ ಕಿಕ್ ಬಂದ್ಬಿಡುತ್ತದು. ಸೊ ಹಾಗಾಗಿ ದುಡ್ಡು ಕೂಡ ಪಬ್ಲಿಕ್ ಮನಿ ಹೋಗೋದು ಬೇಡ ಅಂದ್ಬಿಟ್ಟು ತುಂಬಾ ಡೇಂಜರಸ್ ಇರುವಂತ ಜನರು ತೊಂದರೆ ಆಗುವಂತ ಜಾಗದಲ್ಲಿ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿಸೋದಕ್ಕೆ ಅದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಡೆಫಿನೆಟ್ ಪ್ಲಾನ್ ಆಫ್ ಆಕ್ಷನ್ ನಾನು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀನಿ. ಇನ್ನು ವ್ಯಾಪಾರ ಪರವಾನಿಗೆ, ವ್ಯಾಪಾರಿಗಳ ಉದ್ಯಮ ಪರವಾನಿಗೆ ಈಸಿ ಮಾಡುವಂಥದ್ದು, ನಾವು ನನ್ನ ತಮ್ಮ ಎಲ್ಲರ ಮಧ್ಯೆ ಮತ್ತೊಂದು ಮಹತ್ತರವಾದ ಜವಾಬ್ದಾರಿ ಇದೆ ಸರ್. ಅದೇನಂತಂದ್ರೆ ಅದು ತಾವು ಯಾರು ಟಚ್ ಮಾಡಿಲ್ಲ ಇವತ್ತವರೆಗೂ ಈಗವರೆಗೂ ಕೂಡ. ಅದೇನಪ್ಪಾ ಅಂದ್ರೆ ಸಿ ಸಿ ಮತ್ತೆ O C issue. C C ಅಂದ್ರೆ ಕಂಪ್ಲೀಷನ್ ಸರ್ಟಿಫಿಕೇಟ್, ಓ ಸಿ ಅಂದ್ರೆ ಅಕ್ಯುಪೆನ್ಸಿ ಸರ್ಟಿಫಿಕೇಟ್. ಈಗ ಆಲ್ರೆಡಿ ಮನೆ ಕಟ್ಕೊಂಡಿರೋರ್ಗೆ ಸಂಕಟ ಗೊತ್ತಾಗ್ತಾ ಇಲ್ಲ, ಆದ್ರೆ ಹೊಸದಾಗಿ ಮನೆ ಕಟ್ಕೊಂತ ಇರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ ಅಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಥವಾ ಕಂಪ್ಲೀ ಮತ್ತು ಕಂಪ್ಲೀಷನ್ ಸರ್ಟಿಫಿಕೇಟ್ ಎರಡು ತಗೊಂಡಿಲ್ಲ ಅಂದ್ರೆ ಮೆಸ್ಕಾಂ ಅವರು ಬೆಸ್ಕಾಂ ಅವರು ಕರೆಂಟ್ ಕೊಡೋದಿಲ್ಲ.
ಕರೆಂಟೇ ಕೊಡೋದಿಲ್ಲ ಅಲ್ಲಿಂದ ಹೊರಗಡೆ ಬಿಟ್ಟು ಹೋಲ್ ಮನೆ ಟೆಂಪರರಿ ಕನೆಕ್ಷನ್ ಕೂಡ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಸೊ ಹಾಗಾಗಿ ಅದು ತುಂಬಾ burning issue. Hundreds of houses ಅರ್ಧಂಬರ್ಧ ನಿಂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಯಾರು ಓ ಸಿ ಕೊಡಬೇಕು, ಯಾವ ಸಿ ಸಿ ಕೊಡಬೇಕು, ಯಾವ ಹೌಸ್ಗೆ ಕೊಡಬೇಕು, ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಜನಸ್ನೇಹಿ ಮತ್ತು ಇರೋ ಯಾಕೆಂದ್ರೆ ಕಾನೂನು ಸರ್ಕಾರಕ್ಕೆ ಅದೆಲ್ಲ ಹೋಗಿ state level policy decision change ಆಗೋವರೆಗೂ ನಾವು ಲೋಕಲ್ ಅಡ್ಮಿನಿಸ್ಟ್ರೇಷನ್ ನಡೆಸೋದಕ್ಕೆ ಏನ್ ಬೇಕೋ ಆ ಪಾಲಿಸಿ ಡಿಸಿಷನ್ ಚೇಂಜ್ ಮಾಡೋದ್ರ ಕಡೆ ನಾವು ಅದು ಆಲ್ರೆಡಿ ಒಂದು ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಮಾಡ್ತೀನಿ ಸರ್. ಮತ್ತೆ ಈಗ ಎನ್ಕ್ರೋಚ್ಮೆಂಟ್ ಬಗ್ಗೆ ವಿಷಯ, ಸೆಟ್ ಬ್ಯಾಕ್ ಬಿಡ್ದಲ್ಲ ವಿಷಯದ ಬಗ್ಗೆ ತಾವು ಹೇಳಿದ್ರಿ. ಇದೆಲ್ಲನೂ ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಇಬ್ರು ಸೇರಿ ಮಾಡುವಂತ ಚಪ್ಪಾಳೆ. ತಾವು ಹೇಳಿದ್ರು ಸರ್, ತುಂಬಾ ಕಠಿಣವಾಗಿ ಹೇಳಿದ್ರು, ಎಷ್ಟು ಜನಕ್ಕೆ ದಂಡ ಹಾಕಿದಿರಾ ಕೊಡ್ಸಿ ಅಂತ ಅಂದ್ಬಿಟ್ಟು. ಟು ಬಿ ಫ್ರಾಂಕ್, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ನಾನು ಸುಮಾರು ಎಂಟು ಜನ ಇಂಜಿನಿಯರ್ಸ್ಗೆ ದಂಡ ಹಾಕಿದ್ದು ನಿಜ. ಆ ದಂಡ ಹಾಕಿದ್ಮೇಲೆ ಅವರು ಅಪೀಲ್ ಅಟ್ ಅಥಾರಿಟಿ ಅಂತ ಅಂದ್ಬಿಟ್ಟು ಅದನ್ನ ಅಪೀಲ್ ಮಾಡ್ಕೊಂಡಿರೋದು ನಿಜ. ಆ ಅಪೀಲ್ ಬಂದ್ಬಿಟ್ಟು ಡಿಸ್ಕಸ್ ಆಗದೆ ಹಂಗೆ ಉಳ್ಕೊಂಡಿರೋದು ನಿಜ. ಬಟ್ ಅಂದ್ರೆ ಹಂಗಂತ ಅಂದ್ಬಿಟ್ಟು ನಾನು ಎಷ್ಟು ತರ ಈ ತರ ಕರುಣೆ ಪ್ರೀತಿ ತೋರಿಸ್ತಾ ಹೋದ ಅಂತಂದ್ರೆ ಆಡಳಿತ ನಡೆಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಆಲ್ರೆಡಿ ಒಂದು ನಮ್ಮವ್ರಿಗೆಲ್ಲ ಹೇಳಿದ್ದೀನಿ, ಈ ಸಾರಿ ಆಡಳಿತ ಸಾಕಷ್ಟು ಸ್ಟ್ರಿಕ್ಟ್ ಆಗೇ ಇರುತ್ತೆ. Because I don't want to become a very sweet book of everybody, not necessary. ಯಾಕಂದ್ರೆ I have to do some time officer duty ಮಾಡಬೇಕಾಗುತ್ತೆ. ನಮ್ಮ ಎ ಡಬ್ಲ್ಯೂ ಜುಡಿಷಿಯಲ್ ಆಫೀಸರ್ ಆಗಿರೋದ್ರಿಂದ ಎನ್ಕ್ರೋಚ್ಮೆಂಟ್ ಅಟ್ಲೀಸ್ಟ್ ಮುಂದೆ ಕಟ್ಟುವಂತ ಮನೆಗಳಿಗೆ ಕಟ್ಟಿರೋದಾಗಿದೆ. ಏನು ಸರ್ವೋದಯ ಸ್ಕೂಲ್, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಸರ್ವೋದಯ ಹಾಸ್ಪಿಟಲ್ ಏನೋ ಒಂದು ಆಗೋಯ್ತು. ಹೀಗೆ ಈ ತರ ಕಟ್ಟಿರೋ ಮುಂದೆನಾರು ಕೂಡ ಮಾಡ್ದಂಗೆ ನೀವು ಒಂದು ಮನೆ ಒಂದು ಫೌಂಡೇಶನ್ ಬೀಳ್ತಾ ಇದೆ, ಒಂದು ಪ್ಲಿಂತ್ ಬೀಳ್ತಾ ಇದೆ ಅಂದಾಗ್ಲೇನೆ ನೀವು ಎಚ್ಚರಿಕೆ ಕೊಟ್ಕೊಂಡು ಕಠಿಣವಾಗಿ ನಿಮ್ಮ ರೂಲ್ಸ್ ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಜುಡಿಷಿಯಲ್ ಇಂಜಿನಿಯರ್ಸ್ ನೀವಿರ್ತೀರಿ. ಮೊದಲನೇ ಇಪ್ಪತ್ತೈದು ಸಾವಿರ ಪೆನಾಲ್ಟಿ, ಎರಡನೇ ಬಾರಿ ಐವತ್ತು ಸಾವಿರ ಪೆನಾಲ್ಟಿ, ಅದಿಲ್ಲ ಸಸ್ಪೆನ್ಷನ್ ಇದೆಲ್ಲ ಇದೆ. ಸೊ ಹಾಗಾಗಿ ನಾವೆಲ್ಲ ಇಂಜಿನಿಯರ್ಸ್ ಇದನ್ನ ಸೀರಿಯಸ್ ಆಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ನೀವು ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅದನ್ನ ಸಪರೇಟ್ ನಾನು ಮೀಟಿಂಗ್ ತಗೊಂಡು mic micro section wise meeting ತಗೊಂಡು ಸಾಲ್ವ್ ಮಾಡ್ತೀನಿ ಸರ್. ಇನ್ನು ಯಾವ್ದಾದ್ರು ಸ್ಪೆಸಿಫಿಕ್ ಕ್ವಶನ್ಸ್? ಆಮೇಲೆ ವೆಂಡಿ ಸ್ಟ್ರೀಟ್ ವೆಂಡಿಂಗ್ ಝೋನ್ ಅಂತ ಹೇಳಿದ್ರು. ಬರೇ ಮಾತುಗಳು ಮಾತುಗಳು ಪೇಪರ್ಗಳು, ಹಾರಾಟ, ವಾಟ್ಸಪ್ ಫೋಟೋಗಳು ಇದೇ ಜಾಸ್ತಿ ಆಗ್ತಾ ಇದೆ. ನಾನು ಅನುಪಮ ಮೇಡಮ್ ನಾನು ಬೆಳಿಗ್ಗೆ ಡಿಸ್ಕಸ್ ಮಾಡ್ಕೊಂಡ್ವಿ. ಏನಂತಂದ್ರೆ ಬರೇ ಮಾತಲ್ಲೇ ಆಗ್ತಾ ಇದೆ, ಸ್ಟ್ರೀಟ್ ವೆಂಡಿಂಗ್ ಝೋನ್ ಬರ್ಲಿಲ್ಲ, ಎಲ್ಲರೂ ಒಂದೇ ಕಡೆ ಹೋಗಿ ಕೂತ್ಕೊಂಡಿಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ. ತುಂಬಾ ನನಗೆ ಅದು ನೋವಿದೆ. ಅದು ಖಂಡಿತವಾಗ್ಲೂ ಕೂಡ ಅದನ್ನ ನಾನು ಸ್ಟ್ರೀಟ್ ವೆಂಡಿಂಗ್ ಝೋನ್ ನ ಇನ್ನೊಂದು ತ್ರೀ ಮಂತ್ಸ್ ಅಲ್ಲಿ ಅಲಾಂಗ್ ವಿತ್ ಡಿ ಸಿ ಅವ್ರ ಸಹಕಾರದೊಡನೆ ಎಷ್ಟೆಷ್ಟು ಸಾಧ್ಯ ಪ್ರೈಮರಿ ಸಣ್ಣ ಸಣ್ಣ ಫೇಸ್ ಅಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಬರ್ತೀವಿ. Already declared street vending zone ಬಗ್ಗೆ ಅವ್ರು ಸ್ಟ್ರೀಟ್ ವೆಂಡಿಂಗ್ ಕಮಿಟಿ ಮೀಟಿಂಗು ಕೂಡ ಮಾಡ್ಕೊಂಡು ಮಾಡ್ತಾರೆ. ಮತ್ತೆ ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿರೋದು ಸರ್ ರೈಸ್ ಮಾಡಿದ್ರು, ಜ್ವಲಂತ ಸಮಸ್ಯೆಗಳು. ಮಲ್ಟಿ ಲೆವೆಲ್ ಕಾರ್ ಪಾರ್ಕ್ ಮಾಡಿದ್ವಿ, ಯೂಸೇಜ್ ಬರಲಿಲ್ಲ. ಆ ಮಿಳಘಟ್ಟ ಸೈಟ್ ಒನ್ ಸೈಟ್ ಟು ಅಂತ ಎರಡು ಬಿಲ್ಡಿಂಗ್ ಕಟ್ಟಿದೀವಿ, ಅದು ಸ್ಟ್ರೀಟ್ ವೆಂಡರ್ಸ್ಗಳಿಗೆ ಸಂತೆ ಮಾರಾಟದವ್ರಿಗೆ ಯೂಸೇಜ್ ಕೊಡ್ಲಿಕ್ಕಾಗಿಲ್ಲ. K S R T C building ಪಕ್ಕ ಮೇಲ್ಗಡೆ ಕಟ್ಸಿದೀವಿ, ಅದು ಯೂಸೇಜ್ ಕೊಡ್ಲಿಕ್ಕೆ ಬಾಡಿಗೆ ಕೊಡ್ಲಿಕ್ಕೆ ಆಗಿಲ್ಲ. ನಾವು ಅಲ್ಲಿಂದ ಬಂದ್ಬಿಟ್ಟು ನಮ್ಮ ಗೌರವ ಲಾಡ್ಜ್ ಎದುರುಗಡೆ ಬಂದ್ಬಿಟ್ಟು ಕಟ್ಟಿದೀವಿ, ಬಾಡಿಗೆ ಕೊಡಕ್ಕಾಗ್ಲಿಲ್ಲ.
ಸರ್, ಗೌರವ ಅರ್ಜಿಂದು ತುಂಬ ಸರ್
ಗಾಂಧಿ ಪಾರ್ಕ್ ಅನ್ನ ಗಾಂಧಿ ಪಾರ್ಕ್ ಅನ್ನ ನಾವಿನ್ನ ಸಮಗ್ರ ಅಭಿವೃದ್ಧಿ ಮಾಡ್ಲಿಕ್ಕಾಗಿಲ್ಲ.
ಸರ್ ಸರ್ ಗೌ ಗೌರವದಾಗ ಒಂದು ಹೇಳ್ಬಿಡ್ತೀನಿ ಸರ್, ತುಂಬ ಸುಲಭವಾಗಿ ಸ್ವಿಮ್ಮಿಂಗ್ ಪೂಲನ್ನು ಮಾಡ್ಬೋದಾದರೆ ಅಲ್ಲಿ ಮಾಡ್ಬೋದು ಸರ್.
ಎಸ್ ಸರ್, ಇದೆಲ್ಲನೂ ಕೂಡ ನಮ್ಮ ಫೇಲ್ಯೂರ್, ನಮ್ಮ ನೇರ ಫೇಲ್ಯೂರ್ನ ಭಾಗಗಳನ್ನ ನೇರವಾಗಿ ತಮ್ಮ ಮುಂದೆ ಹೇಳ್ತಾ ಇದೀವಿ. ಅದೆಲ್ಲನೂ ಕೂಡ ಒಂದೊಂದು ಹಂತ ದಾಪುಗಾಲು ಇಟ್ಟಿದ್ದೀವಿ. ಅದನ್ನ ಕಂಟಿನ್ಯೂ ಮಾಡಿಕೊಂಡು ಇನ್ನು ತ್ರೀ ಫೋರ್ ಮಂತ್ಸ್ ಒಳಗೆ ಎಂಡ್ ರಿಸಲ್ಟ್ ಡೆಫಿನೆಟ್ ತರ್ತೀವಿ. ಇದರ ಪೌರ ಕಾರ್ಮಿಕ ಗೃಹಭಾಗ್ಯ ತಾವೆಲ್ಲ ಅಲ್ಲಿ ಹೋಗಿಲ್ಲ ಆ ಕಡೆ. ಪೌರ ಕಾರ್ಮಿಕ ಗೃಹಭಾಗ್ಯ ಅಂತ ಒಂದು ಅರವತ್ತು ಮನೆಗಳನ್ನ ಕಟ್ತಾ ಇದೀವಿ. ಅದು ಸುಮಾರು ಎರಡು ಮೂರು ವರ್ಷ ನೆನೆಗುದಿಗೆ ಬಿದ್ದಿದೆ. ಒಂದು ಪೌರ ಕಾರ್ಮಿಕರ ಸಮುದಾಯ ಭವನ ಅಂತ ಅಂದ್ಬಿಟ್ಟು ನಾವು ಮಾಡ್ತಾ ಇದೀವಿ, ಅದು ಕೂಡ ನೆನೆಗುದಿಗೆ ಬಿದ್ದಿದೆ. ಇದೆಲ್ಲನೂ ಕೂಡ ಏನಿದು ಅರ್ಧ ಮತ್ತೆ ನಮ್ದು ಸಿ ಎ ಟಿ ನಲ್ಲಿ ನಡೀತಾ ಇರುವಂತ ಬಿಲ್ಡಿಂಗು ಕೂಡ ಕಾಂಪ್ಲೆಕ್ಸ್ ಅದು ನೆನೆಗುದಿಗೆ ಬಿದ್ದಿದೆ. ಈ ತರದೆಲ್ಲ ಒಂದು ಅರ್ಧಂಬರ್ಧ ಆಗಿರುವಂತ ವಿಷಯಗಳಿದೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿರೋದು ಒಂದು ತಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇನಂತಂದ್ರೆ ಆ, ಶಿವಮೊಗ್ಗನ ಈಗ ಶಿವಮೊಗ್ಗಕ್ಕೆ ಬಂದಾಗ ಶಿವಮೊಗ್ಗದಲ್ಲಿ ಏನ್ ನೋಡ್ಬೇಕು ಅಂತ ಕೇಳಿದ್ರೆ ಮಾತಾಡಿದ್ರೆ ನಾವು ಜೋಗ್ ಫಾಲ್ಸ್, ಸಕ್ಕರೆ ಬೈಲು ಅಂತ ಇದೀವಿ. ಸೊ ಹಾಗಾಗಿ ಶಿವಮೊಗ್ಗನ ಒಂದು ಟೂರಿಸ್ಟ್ ಹಬ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಕಲ್ಪನೆ. ಯಾಕಂದ್ರೆ ಆಲ್ರೆಡಿ ನಾನು deputy director tourism, standard tourism ಹಲವಾರು ಕೆಪಾಸಿಟಿನೆಲ್ಲ ಕೆಲಸ ಮಾಡಿದ್ದೀನಿ. ಅದರ ಅನುಭವವನ್ನು ಬಳಸ್ಕೊಂಡು ಒಂದು ಶಾರ್ಟ್ ಸರ್ಕ್ಯೂಟ್ ಮಾಡೋಣ ಅಂತ ಅನ್ನೋದ್ರ ಬಗ್ಗೆ ಮನದಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ನಾಳೆ ಆಗ್ದಲೇ ಇರ್ಬೋದು, ಬೀಜ ಹಾಕ್ತೇನೆ, ಅದು ಮೊಳಕೆ ಹೊಡೆದು ಪಕ್ಷ ಆರು ತಿಂಗಳು, ಒಂದು ವರ್ಷ, ಒಂದೂವರೆ ವರ್ಷದಲ್ಲಿ ಇಂಪ್ಲಿಮೆಂಟ್ ಆಗ್ಬೋದು. ಅದ್ರ ತಮ್ಮ ಸಲಹೆಗಳನ್ನು ತಗೊಳ್ತೀನಿ. ಸರಳವಾಗಿ ಹೇಳೋದಾದ್ರೆ ಐದು ನಿಮಿಷ ಮುಗಿಸ್ತೀನಿ ಅದನ್ನ. ಉದಾಹರಣೆಗೆ ಯಾವುದೇ ಒಬ್ಬ ಇದು ಬಂದ ಅಂತ ಅಂದ್ರೆ ಅವನು ನಮ್ಮ ಆ, ತುಂಗಾ ನದಿ ರಿವರ್ ಫ್ರಂಟ್ ಏನಿದೆ ಅದನ್ನ ನೋಡಿಕೊಂಡು, ಅಲ್ಲಿ ಬಂದು ಅಲ್ಲಿ ಬಂದು ದೋಣಿ ವಿಹಾರ ಏನಿದೆ ಅದನ್ನ ಮುಗಿಸ್ಕೊಂಡು, ಶಿವಪ್ಪ ನಾಯಕ ಪ್ಯಾಲೇಸ್ ನ ನೋಡ್ಕೊಂಡು, ನಮ್ಮ ಆಫೀಸ್ ಎದುರುಗಡೆ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಮಕ್ಕಳದೊಂದು ಎಕ್ಸಿಬಿಷನ್ ಸೆಂಟರ್ ಇದೆ, ಸ್ಮಾರ್ಟ್ ಸಿಟಿ ಮಾಡಿರೋದು, ಅದನ್ನ ನೋಡ್ಕೊಂಡು ತ್ಯಾವರೆಕೊಪ್ಪ ಸಿಂಹಧಾಮನ ಕಂ ಕಂಪ್ಲೀಟ್ ಮಾಡ್ಕೋಬೇಕು. ಆಫ್ ಡೇ ಸರ್ಕ್ಯೂಟ್ ಬೆಳಿಗ್ಗೆ ಎಂಟು ಗಂಟೆಗೆ ಬಂದಾದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಮುಗಿಯುತ್ತೆ. ಅಥವಾ ಮಧ್ಯಾಹ್ನ ಎರಡು ಗಂಟೆಗೆ ಬಂದ್ರೆ ಸಾಯಂಕಾಲ ಆರು ಗಂಟೆ ಏಳು ಗಂಟೆಗೆ ಅವರು ನೈಟ್ ತುಂಗಾ ರಿವರ್ ಫ್ರಂಟ್ ಅಲ್ಲಿ ಹೋಗೋರಿಗೆ ಅದು ಮುಗಿಯುತ್ತೆ. ಅದನ್ನ ಸ್ವಲ್ಪ ವೈಭವೀಕರಿಸ್ಕೊಂಡು, ಆ, ಅದಕ್ಕೆಲ್ಲ ಫುಲ್ ಸ್ವಲ್ಪ ಗ್ಲೋರಿಫಿಕೇಶನ್ ಮಾಡ್ಕೊಂಡು, ಬಣ್ಣ ಕಚ್ಚಿ, ಡಿಜಿಟಲ್ ಅಲ್ಲಿ ಅಟ್ರಾಕ್ಷನ್ ಮಾಡ್ಕೊಂಡು, ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಹತ್ರ, ಹೋಟೆಲ್ ಅವ್ರ ಹತ್ರ, ಟ್ಯಾಕ್ಸಿ ಅವ್ರ ಹತ್ರ ಅವ್ರದ್ದೆಲ್ಲ ಮಾಡ್ಕೊಂಡು, ಟೂರಿಸಂ ಡಿಪಾರ್ಟ್ಮೆಂಟ್ ಕೂಡ ಪ್ರಾಪಗೇಟ್ ಮಾಡಿ ಬಿಟ್ಟ ಅಂದ್ರೆ ಅದು ಅದ್ಭುತವಾದಂತ ಒಂದು ಸಣ್ಣ ಒಂದು ಹಾಫ್ ಡೇ ಟೂರಿಸ್ಟ್ ಸರ್ಕ್ಯೂಟ್ ಆಗಿ ಶಿವಮೊಗ್ಗ ಬೆಳೆಯೋದ್ರ ಕಡೆನೂ ಕೂಡ ಗಮನ
Sir sir river river front ಏನಿದೆ ಸರ್, ರಿವರ್ ಫ್ರಂಟ್ ರಿಯಲಿ ಚೆನ್ನಾಗಾಗಿದೆ. ಸ್ವಲ್ಪ ಜಾಸ್ತಿ ಇನ್ವಾಲ್ವ್ಮೆಂಟ್ ಮಾಡಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ರೆ number one in Karnataka.
ಮಾಡಿಸ್ತೀನಿ ಮಾಡಿಸ್ತೀನಿ that's what that's what ಮಾಡ್ತೀನಿ ಸರ್, ಮಾಡ್ತೀನಿ.
Karnataka.
ಅದ್ರ ಇಟ್ಕೊಂಡಿದ್ದೀನಿ. ಹಾಗಾಗಿ ಶಿವಮೊಗ್ಗ ಬಂದವರು ಮಾತೆತ್ತರೆ ಸಕ್ಕರೆ ಬಯಲು ಜೋಗ್ ಫಾಲ್ಸ್ ಹೋಗದಂಗೆ ಒಂದು ಅರ್ಧ ದಿನ ಇಲ್ಲಿ ಕಳೀಲಿಕ್ಕೆ ಏನ್ ಬೇಕೋ ಅದೊಂದಷ್ಟು ಯೋಚನೆ ಇಟ್ಕೊಂಡಿದ್ದೀನಿ ಸರ್. ಪ್ರೀ ಮೆಚೂರ್ ತುಂಬಾ ನಾನು ಹೇಳ್ತಾ ಇರೋದು, ಇದಕ್ಕೆಲ್ಲರ ಸಹಕಾರ ಬೇಕಾಗುತ್ತೆ. ಅದಕ್ಕೊಂದಷ್ಟು ಪ್ಲಾನ್ ಆಫ್ ಆಕ್ಷನ್ಸ್ ಮಾಡ್ಕೊಂಡು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ.
Sir ಅಲ್ಲಿ ಅಲ್ಲಿ ಬೇಕಾಗಿರೋದು ಮಕ್ಕಳ ಅಮ್ಯೂಸ್ಮೆಂಟ್ ಬೇಕು. ಎಲ್ಲಿ ಟೂರಿಸಂ ಇದಿದೆಯಲ್ಲ river front, that is lacking.
ಆ ಅದಕ್ಕೆ ಯಾ ಅದಕ್ಕೆ ಏನ್ ಮಾಡ್ತಾ ಇದೆ ಹಾ ಯಾ ಅದಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಗಳು ಖಾಲಿ ಬಿಟ್ಟಿದ್ದೀವಿ.
Crowd comes, automatically ಜನ ಹೋಗ್ತಾರೆ.
ಅದೆಲ್ಲ ಪಬ್ಲಿಕ್ ಆಕ್ಷನ್ ಮಾಡಿ ಪಿ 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 ಮಾಡಲ್ ಅಲ್ಲಿ ಅದನ್ನ ಅವರೇ ಬಂದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಈಟರಿಗಳು ಅದೆಲ್ಲ ಹಾಕ್ಬಿಟ್ಟು ವೈಬ್ರೆಂಟ್ ತರ ಇರ್ಬೇಕದು. ಅದಕ್ಕೆಲ್ಲ ಒಂದಷ್ಟು ಪ್ಲಾನ್ ನೆಕ್ಸ್ಟ್ ಬರುವಂತ ದಿನಗಳಲ್ಲಿ ಹಾಕೊಳ್ತೇವೆ ಅದನ್ನ.
ವಾಟರ್ ಬಹಳ ಫ್ಲೋ ಆಗುತ್ತೆ ಸರ್.
ಇದೆ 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 ಎಲ್ಲನೂ ಕೂಡ ನಾನು ಒಬ್ಬ ಈ ವ್ಯವಸ್ಥೆಯಲ್ಲಿ ಸಣ್ಣ ಆಫೀಸರ್ ಆಗಿರೋದ್ರಿಂದ ಮತ್ತೆ ಎಲ್ಲಾ ಅಪ್ರೂವಲ್ಲು ಕೂಡ ನಾನೇ ಕೊಡೋಕ್ ಶಕ್ತಿ ಇಲ್ಲ. ಆದ್ರಿಂದ ಈಗ ನಾನು ಡಿ ಸಿ ಡಿಪೆಂಡ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಡಿಪೆಂಡ್ ಮಾಡಬೇಕು, ಆರ್ ಸಿ ಡಿಪೆಂಡ್ ಮಾಡಬೇಕು, ಡಿ ಎಂ ಎ ಅಪ್ರೂವಲ್ ತಗೊಳ್ಬೇಕು, ಯೂನಿವರ್ಸಿಟಿ ಅಪ್ರೂವಲ್ ತಗೊಳ್ಬೇಕು, ಎಂ ಎಲ್ ಎ ಸರ್ ಕೇಳಬೇಕು, ಎಂ ಪಿ ಸರ್ ಕೇಳಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೇಳಬೇಕು, ಹಲವಾರು ಸ್ಟೇಕ್ ಹೋಲ್ಡರ್ಸ್ ಎಲ್ಲ ಕೇಳಿ ನಾನು ಡಿಸಿಷನ್ ತಗೊಳ್ಬೇಕಾದ ಒಬ್ಬ ಸೀಮಿತ ಲೆವೆಲ್ ಅಧಿಕಾರಿ ಆಗಿರೋದ್ರಿಂದ ನನ್ನಲ್ಲಿರುವಂತ ನಾಲೆಜ್ ನ ಬಳಸ್ಕೊಂಡು ಡೆಫಿನೆಟ್ ಆಗಿ hard committed dedicated selfless service ನ ನಾನು ಶಿವಮೊಗ್ಗ ಪಟ್ಟಣಕ್ಕೆ ತಮ್ಮ ಜನಕ್ಕೆ ಕೊಡ್ಲಿಕ್ಕೆ ಬದ್ಧ ಆಗಿದ್ದೀನಿ ಸರ್. ಮತ್ತೆ ನಾನು ಇದ್ರೂ ಕೂಡ ನನಗೆ ವಾಟ್ಸ್ಆಪ್ ನಲ್ಲಿ ಅಥವಾ ಇದ್ರ ಮೂಲಕ ದೂರು ಕೊಟ್ಟು ಕೂಡ ಸ್ಪಂದಿಸ್ತೀವಿ. ನಮ್ಮೆಲ್ಲ ಟೀಮು ನಮ್ಮೆಲ್ಲ ಟೀಮ್ಗೆ ಒಂದು ಉತ್ಸಾಹ ತುಂಬಿ ನಾನು ಅದನ್ನ ಕಂಟಿನ್ಯೂ ಮಾಡ್ತೀನಿ sir.
Thank you sir, thank you.